ಬಾಗಲಕೋಟೆ ಜಿಲ್ಲೆಯ ತೆರದಾಳ್ ಪಟ್ಟಣದಲ್ಲಿ ನಡೆದ ತೇರದಾಳ ತಾಲೂಕು ಮೆಕ್ಯಾನಿಕ್ ಮತ್ತು ಕೂಲಿ ಕಾರ್ಮಿಕರ ಸಂಘದ ಪ್ರಥಮ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದ ಪಿಎಸ್ಐ ಅಪ್ಪಣ್ಣ ಐಗಳಿ ಅವರು, ಮೆಕ್ಯಾನಿಕ್ ಉದ್ಯೋಗ 24/7 ಇದ್ದ ಹಾಗೆ ಮತ್ತು ಅಷ್ಟೇ ಶ್ರಮಜೀವಿಗಳು ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನಿಮ್ಮ ಗ್ಯಾರೇಜ್ಗೆ ರಿಪೇರಿಗೆ ಬರುವ ಗಾಡಿಗಳಿಗೆ ಕರ್ಕಶ ಶಬ್ದ ಮಾಡುವ ಸೈಲೆನ್ಸರ್ಗಳನ್ನು ಅಳವಡಿಸಿಕೊಡಬೇಡಿ. ಇದರಿಂದ ಜನರಿಗೆ ಕಿರಿಕಿರಿ ಆಗುತ್ತದೆ ಮತ್ತು ವಾಹನವನ್ನು ಮಾಡಿಫೈ ಮಾಡುವುದು, ವಾಹನ ಬೇರೆಲ್ಲೋ ಕಳ್ಳತನ ಆಗಿರುವ ಸಾಧ್ಯತೆ ಹೆಚ್ಚಿರುತ್ತದೆ ಮತ್ತು ಅಪಘಾತ ಸಂದರ್ಭದಲ್ಲಿ ಪತ್ತೆ ಹಚ್ಚುವುದು ಕಷ್ಟವಾಗುತ್ತದೆ. ಇದರ ಜೊತೆಗೆ ರಿಪೇರಿಗೆ ಬಂದ ಸಂದರ್ಭದಲ್ಲಿ ವಾಹನದ ದಾಖಲೆ ಪರಿಶೀಲಿಸಿ ಮತ್ತು ಹೆಲ್ಮೆಟ್ ಧರಿಸುವುದು, ಇನ್ಶೂರೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಮಾಡಿಸುವುದು ಕಡ್ಡಾಯವಾಗಿ ಪಾಲಿಸಿರಿ ಎಂದು ಹೇಳಿದರು. ಈ ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ ಗಂಗಾಧರ್ ದೇವರು ಹಿರೇಮಠ್ ತೆರದಾಳ್ ಮತ್ತು ಮೌಲಾನಾ ಮನ್ಸೂರ್ ಆಲಂ ಇವರು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಆರ್ ನಾಗೇಶ್, ಅಧ್ಯಕ್ಷರು, ಮೆಕ್ಯಾನಿಕ್ ಮಿತ್ರ ವೆಲ್ಫೇರ್ ಅಸೋಸಿಯೇಷನ್ ಬೆಂಗಳೂರು ಹಾಗೂ ಮಂಜುನಾಥ್ ಕೋಟೇಶ್ವರ್, ದ್ವಿಚಕ್ರ ವಾಹನ ದುರಸ್ತಿಗಾರ ಸಂಘ ಮತ್ತು ಉತ್ತರ ಕರ್ನಾಟಕ ಮೆಕ್ಯಾನಿಕಲ್ ಸಂಘದ ಅಧ್ಯಕ್ಷರು ಹುಬ್ಬಳ್ಳಿ, ಕರಣ್, ಜವಳಿ ಉದ್ಯಮಿ ಬೆಳಗಾವಿ ಇವರು ಉಪಸ್ಥಿತರಿದ್ದರು. ಅಧ್ಯಕ್ಷರಾದಂತಹ ಅಲ್ಲಾಬಕ್ಷ ಅಲ್ಲಾಸ್, ಉಪಾಧ್ಯಕ್ಷರು ಪ್ರವೀಣ್ ಬಾವ್ಲೆ, ಭೀಮಪ್ಪ ಸಾವಳಗಿ, ಆಯೂಬ್ ತಂಬೋಳಿ, ಪ್ರಕಾಶ್ ಗೋಕಾಕ್, ರಾಜೇಂದ್ರ ಮುಧೋಳ್, ಹನುಮಂತ್ ಮೂಡಲಗಿ, ಆರಿಫ್ ಜಮಖಂಡಿ, ಜ್ಯೋತಿಬಾ ಲೋಹಾರ್ ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಸಾಕಷ್ಟು ಆಗ್ತಿರೋದ್ರಿಂದ ಇದ್ರ ಬಗ್ಗೆ ನಾವು ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಇದ್ರ ಮ್ಯಾಗ ನಾವು ಗಮನ ಹರಿಸ್ತಾ ಇದೀವಿ, ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ, ಪ್ರಾಮುಖ್ಯತೆ ಕೊಡ್ತಾ ಇದೀವಿ ಇದಕ್ಕೆ. ಹಾಗಾಗಿ ಪ್ರತಿಯೊಬ್ಬರು ಡ್ರೈವಿಂಗ್ ಲೈಸೆನ್ಸ್ ಅನ್ನ ಇಟ್ಕೋರಿ. ಡ್ರೈವಿಂಗ್ ಲೈಸೆನ್ಸ್ 18 ವರ್ಷ ಮೇಲ್ಪಟ್ಟವರು ಡ್ರೈವಿಂಗ್ ಲೈಸೆನ್ಸ್ ಅಪ್ಲಿಕೇಶನ್ ಹಾಕಿ ಡ್ರೈವಿಂಗ್ ಲೈಸೆನ್ಸ್ ಇಟ್ಕೋಬೇಕು. ಅದ್ರ ಜೊತೆಗೆ ಇನ್ಶೂರೆನ್ಸ್ ಅನ್ನ ಕಂಪಲ್ಸರಿ ಇಟ್ಕೋರಿ. ಯಾವುದೇ ಇನ್ಶೂರೆನ್ಸ್ ಕ್ಲೇಮ್ ಆಗ್ಬೇಕಂತಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಇನ್ಶೂರೆನ್ಸ್ ಎರಡು ಬೋತ್ are mandatory provisions. ಇವು ಮ್ಯಾಂಡೇಟರಿ ಅವಶ್ಯಕ. ಇನ್ಶೂರೆನ್ಸ್ ಇರ್ಲಿಲ್ಲ ಅಂದ್ರೂ ಡ್ರೈವಿಂಗ್ ಲೈಸೆನ್ಸ್ ಐತಿ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಇನ್ಶೂರೆನ್ಸ್ ಕ್ಲೇಮ್ ಆಗಂಗಿಲ್ಲ. ಇನ್ಶೂರೆನ್ಸ್ ಐತಿ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂದ್ರೂ ಇನ್ಶೂರೆನ್ಸ್ ಕ್ಲೇಮ್ ಆಗಂಗಿಲ್ಲ. ಹಾಗಾಗಿ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಇನ್ಶೂರೆನ್ಸ್ ನ ಬಾಳ ಇರಂಗಿಲ್ಲ. ವರ್ಷಕ್ಕೊಂದು 1,500, ಟೂ ವೀಲರ್ ಅಪ್ರಾಕ್ಸಿಮೇಟ್ಲಿ 1,500 ಇರ್ಬೋದು. ಇನ್ಶೂರೆನ್ಸ್ ನ ಇಟ್ಕೋರಿ. ನೀವು ಯಾರಿಗಾರ ಹೋಗಿ ಹಾಸಿದ್ರು ಆಯ್ತು, ನಿಮಗೆ ಏನಾರು ಬಿದ್ದು ಏನಾದ್ರು ಆಯ್ತು ಆಯ್ತು, ಅಥವಾ ನಿಮ್ ಗಾಡಿ ಡ್ಯಾಮೇಜ್ ಆದ್ರೂ ಆಯ್ತು, ಇವೆಲ್ಲ ನೋಡಿದ್ರಂದ್ರ ಇನ್ಶೂರೆನ್ಸ್ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಂಡ್ರಂದ್ರೆ ಇನ್ಶೂರೆನ್ಸ್ ಕಂಪ್ನಿಯಿಂದ ಕ್ಲೇಮ್ ಆಗಿಬಿಡ್ತೈತಿ. ಇಲ್ಲ ಅಂತಂದ್ರೆ ನೀವು ಕೈಯಿಂದ ಕೊಡುವಂತ ಪರಿಸ್ಥಿತಿ ಬರ್ತೈತಿ. ಹಾಗಾಗಿ ಯಾರು ಅಂತ ಇಕ್ಕಟ್ಟಿಗೆ ಸಿಲುಕಬಾರ್ದಂತಂದ್ರ ಪ್ರಥಮವಾಗಿ ಇವೆರಡು ಇಟ್ರುವಂತದ್ದಾಗಬೇಕು. ಅದ್ರ ಜೊತೆಗೆ ಕೊನೆಯದಾಗಿ ಏನ್ ಹೇಳ್ಬೇಕಂತಂದ್ರ ಎಲ್ಲಾ ಕಾರ್ಮಿಕ ವರ್ಗವು ಪೂಜಾರ್ ಹೇಳಿದ್ರು, ಕಾಯಕವೇ ಕೈಲಾಸ. ಏನು ನಾವು ಕೆಲಸ ಮಾಡ್ತಿದೀವಲ್ಲ ಅದ್ರ ಬಗ್ಗೆ ನಮ್ಗ ಗೌರವ ಭಾವನೆ ಇರ್ಲಿ, ಸಂತೃಪ್ತಿಯ ಭಾವನೆ ಇರ್ಲಿ. ನಾವು ಮೆಕ್ಯಾನಿಕ್ ಅದೀವೋ ಬಗ್ಗೆ ಹೇಳುದಾದ್ರೆ ಬಹಳ ಶ್ರಮಜೀವಿಗಳವರು. ಯಾಕಂತಂದ್ರೆ ಮುಂಜಾನೆ ಒಂದು 9 ಗಂಟೆಗೆ ಅಪ್ರಾಕ್ಸಿಮೇಟ್ಲಿ ಅವ್ರ ಕೆಲಸ ಚಾಲೂ ಆಗ್ತೈತಿ. ಅವರು 24x7 ಇದ್ದಂಗ. ಯಾರ್ದಾರೆ ಒಂದು ಗಾಡಿ ಕೆಡ್ತು ಮಾಡ್ತು ಅಂತಂದ್ರ ಇವ್ರ ನಂಬರ್ ಅವ್ರ ಕಡೆ ಅವೈಲೇಬಲ್ ಇರ್ತಾರ. ಪಂಚರ್ ಆದಂತ ಟೈಮ್ನಾಗ ಆಗಿರ್ಬೋದು, ಗಾಡಿ ಸ್ಟಾರ್ಟ್ ಆಗದೆ ಇರುವಂತ ಸಮಯದಾಗ ಆಗಿರ್ಬೋದು, ಯಾವ್ದೋ ಒಂದು ಸಂದರ್ಭ ತಗೋರಿ ನೀವು, ರಾತ್ರಿ 10-11 ಆಗೈತೆ ಅಂದ್ರೂ ಅವ್ರು ಯಾವ್ದೋ ಒಂದು ಊರಿಗೆ ಹೋಗ್ಬೇಕಾಗಿರ್ತೈತಿ, ಇವ್ರ ಗಂಟೆ ಬೀಳ್ತಾರ ಅವ್ರು, ನೀವು ಬರಬೇಕು, ಬಂದ್ ಮಾಡೇ ಕೊಡ್ಬೇಕಂತೇಳಿ. ಮತ್ತೆ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರ, ಬಿಡ್ಲಾಕು ಬರಂಗಿಲ್ಲ. ಹಂಗಾಗಿ ನಾ ನೋಡೋದು ಏನಂತಂದ್ರೆ ಪೊಲೀಸ್ ಇಲಾಖೆ ಈ ಸಮಾಜಕ್ಕೆ ಎಷ್ಟು ಅವಶ್ಯಕ ಐತಲ್ಲ, ಈಗಿನ ದಿನಮಾನದಾಗ ಮೆಕ್ಯಾನಿಕ್ ವರ್ಗನೂ ಕೂಡ ಅಷ್ಟ ಪ್ರತಿಯೊಬ್ಬರಿಗೂ ಅವಶ್ಯಕ ಐತೆ ಅಂತ ಹೇಳ್ಕೊತಾನೆ. ಅದ್ರ ಜೊತೆಗೆ ಹೇಳುದಾದ್ರ ಕೆಲವೊಂದಿಷ್ಟು ಏನಂತಂದ್ರ ನೀವು ನಾ ಪೊಲೀಸ್ ಇಲಾಖೆಯಿಂದ ನಿಮ್ಗೆ ಗೈಡೆನ್ಸ್ ಮಾಡೋದು ಏನಂತಂದ್ರ ಈ ಇವತ್ತಿನ ದಿನಮಾನದಾಗ ಸಾಕಷ್ಟು ತಮ್ಮ ಕಡೆ ಕೆಲವೊಂದಿಷ್ಟು ಸಾಕಷ್ಟು ಸೌಂಡ್ ಮಾಡುವಂತ.
KA Kannada news, ನಮ್ಮ ಕನ್ನಡಿಗರ ಧ್ವನಿ.